ಹನುಮಂತನ ಜೀವನ ಕಥೆ ಅತ್ಯಂತ ಚಿತ್ತಾಕರ್ಷಕ ಹಾಗೂ ಧರ್ಮಭರಿತವಾದದ್ದು. ಈಕೆ ರಾಮಾಯಣ ಮತ್ತು ಪುರಾಣಗಳಲ್ಲಿ ಬಹುಮಾನ್ಯ ಸ್ಥಾನ ಪಡೆದ ಮಹಾಶಕ್ತಿಶಾಲಿ, ಜ್ಞಾನಿ, ಭಕ್ತನಾಗಿ ಪ್ರಸಿದ್ಧ ಹನುಮಂತನನ್ನು ಆಂಜನೇಯ, ಮಾರುತಿ, Bajaranga bali, ವಾಯುಪುತ್ರ, ಚಿರಂಜೀವಿ ಎಂಬ ಇತರ ಹೆಸರಿನಿಂದಲೂ ಗುರುತಿಸಲಾಗುತ್ತದೆ. ಇದೇ ಹನುಮಂತನ ಜೀವನದ ಸಂಕ್ಷಿಪ್ತ ಚಿತ್ರಣ. ಒಂದು. ಜನನ. ತಾಯಿಯ ಹೆಸರು ಅಂಜನಾ. ತಂದೆಯ ಹೆಸರು ಕೇಸ. ಜನ್ಮದ ಕಾರಣ ಅನೇಕ ಕಥೆಗಳಲ್ಲಿ ಅಂಜನಾ ದೇವತೆಯ ಶಾಪದಿಂದ ಮರಿಗೆ ಜನ್ಮ ಪಡೆಯುತ್ತಾಳೆ. ವಾಯುದೇವನ ಆಶೀರ್ವಾದದಿಂದ ಹನುಮಂತನು ಜನಿಸುತ್ತಾನೆ. ಹನುಮಂತನು ವಾಯುದೇವನ ಪುತ್ರನಾಗಿರುವುದರಿಂದ ಅವನಿಗೆ ಅಪಾರ ಶಕ್ತಿಗಳು ಸಿಕ್ಕಿದ್ದವು. ಅಂಜನೇಯಾದ್ರಿ ಬೆಟ್ಟ, ಹಂಪೆ, ಕನ್ನಡ ನಾಡು, ಕರ್ನಾಟಕ. ಸ್ಥಳ ಕಿಷ್ಕಿಂಧಾ ಪ್ರದೇಶ, ಹಂಪೆ, ಬಳ್ಳಾರಿ ಜಿಲ್ಲೆ, ಕರ್ನಾಟಕ. ಇಲ್ಲಿ ಒಂದು ಆಂಜನೇಯದ ಹುಟ್ಟುಗಡಿಯಾದ ಬೆಟ್ಟ ಇದೆ. ಅದನ್ನು ಅಂಜನೇಯಾದ್ರಿ ಬೆಟ್ಟ ಎನ್ನುತ್ತಾರೆ. ಇದು ರಾಮಾಯಣದಲ್ಲಿ ಉಲ್ಲೇಖಿತವಾದ ಕಿಷ್ಕಿಂಧಾ ನಾಡಿನ ಭಾಗವಾಗಿದೆ. ಇಲ್ಲಿ ಇಂದು ಕೂಡ ಸಾವಿರಾರು ಭಕ್ತರು ಆಂಜನೇಯನಿಗೆ ಪೂಜೆ ಸಲ್ಲಿಸುತ್ತಾರೆ. ಇಲ್ಲಿ ಇರುವ ಆಂಜನೇಯ ಮಠ ಬಹುಪ್ರಸಿದ್ಧ. ಈ ಸ್ಥಳವನ್ನು ಅನೇಕರು ಅತ್ಯಂತ ಪ್ರಾಚೀನ ಹಾಗೂ ನಿಜವಾದ ಜನ್ಮಸ್ಥಳವೆಂದು ನಂಬುತ್ತಾರೆ. ಎರಡು. ಬಾಲ್ಯ. ಬಾಲ್ಯದಲ್ಲಿಯೇ ಅವನ ಶಕ್ತಿ ಅತಿ ಹೆಚ್ಚು. ಸೂರ್ಯನನ್ನು ಹಣ್ಣು ಎಂದು ಭಾವಿಸಿ ಏರಿ ಹೋಗಿ ಬಾಯಿಗೆ ಹಾಕುತ್ತಾನೆ. ಇದರಿಂದ ತ್ರಾಸಾದ ದೇವತೆಗಳು ಅವನ ಶಕ್ತಿಯು ತಾತ್ಕಾಲಿಕವಾಗಿ ಹೀನಗೊಳಿಸುವಂತೆ ಶಾಪ ಕೊಡುತ್ತಾರೆ. ನಂತರ ಅವನ ಶಕ್ತಿಯ ಅರಿವು ಬರುವವರೆಗೆ ಅವನು ಸಾಮಾನ್ಯ ಮಗುವಂತೆ ನಡೆಯುತ್ತಾನೆ. ಮೂರು. ವಿದ್ಯಾಭ್ಯಾಸ. ಸೂಕ್ಷ್ಮದೃಷ್ಟಿ, ಮಾರ್ಗದರ್ಶನ ಹಾಗೂ ಯೋಗಶಾಸ್ತ್ರದ ವಿದ್ಯೆಗಳನ್ನು ತಪಸ್ವಿಗಳಿಂದ ಕಲಿತನು. ಗುರುನಿಗೆ ಸಂಪೂರ್ಣ ಭಕ್ತಿಯಿಂದ ವಿದ್ಯೆ ಕಲಿತನು. ನಾಲ್ಕು. ರಾಮನ ಭೇಟಿಯಾದ ಕ್ಷಣ. ರಾಮನು ಸೀತೆಯ ಹುಡುಕಾಟದಲ್ಲಿ ಕಿಷ್ಕಿಂದೆಗೆ ಬರುವಾಗ ಹನುಮಂತನು ಸುಗ್ರೀವನ ದೂತನಾಗಿ ಬರುತ್ತಾನೆ. ರಾಮನನ್ನು ಕಂಡ ಕ್ಷಣದಿಂದಲೇ ಹನುಮಂತನು ತನ್ನನ್ನು ರಾಮನ ಸೇವಕನೆಂದು ಘೋಷಿಸುತ್ತಾನೆ. ಐದು. ಲಂಕೆಗೆ ಹೋಗುತ್ ಸೀತಾನ್ವೇಷಣೆ. ರಾಮನು ಅವನಿಗೆ ಸೀತಾಮಾತೆಯನ್ನು ಹುಡುಕುವ ಮಹತ್ತರ ಕಾರ್ಯವನ್ನು ಕೊಡುವನು. ಹನುಮಂತನು ಸಮುದ್ರವನ್ನು ದಾಟಿ ಲಂಕೆಗೆ ಹೋಗಿ ಸೀತಾಮಾತೆಯನ್ನು ಭೇಟಿ ಮಾಡುತ್ತಾನೆ. ಅವಳು ರಾಮನ ರಿಂಗ್ ಕೊಟ್ಟು ಭರವಸೆ ನೀಡುತ್ತಾನೆ. ಆರು. ಲಂಕಾದಹನ. ರಾವಣನ ದೂತರು ಹನುಮಂತನ ಬಾಲಿಗೆ ಬೆಂಕಿ ಹಚ್ಚುತ್ತಾರೆ. ಹನುಮಂತನು ಅದನ್ನೇ ಉಪಯೋಗಿಸಿ ಲಂಕೆಯನ್ನು ಸುಟ್ಟು ಹಾಕುತ್ತಾನೆ. ಏಳು. ರಾಮರಾವಣ ಯುದ್ಧದಲ್ಲಿ ಪಾತ್ರ. ಯುದ್ಧದ ವೇಳೆ ಲಕ್ಷ್ಮಣನಿಗೆ ಶಕ್ತಿಯಾಸ್ತ್ರ ಬಿದ್ದಾಗ ಹನುಮಂತನು ಹಿಮಾಲಯಕ್ಕೆ ಹಾರಿ ಸಂಜೀವಿನಿ ಪರ್ವತ ತಂದು ಜೀವ ಉಳಿಸುತ್ತಾನೆ. ಅವನ ಶಕ್ತಿ, ಚಾತುರ್ಯ, ಭಕ್ತಿ ಈ ಎಲ್ಲ ಅಂಶಗಳು ರಾಮನ ವಿಜಯಕ್ಕೆ ಬಹುಮಾನ್ಯ. ಎಂಟು. ರಾಮರಾಜ್ಯದಲ್ಲಿ Hanumant. ರಾಮನ ಆಜ್ಞೆಯಿಂದಲೇ ಹನುಮಂತನು ಚಿರಂಜೀವಿಯಾಗಿ ಅಜರಾಮರ ಈ ಭೂಲೋಕದಲ್ಲಿ ಉಳಿದನು. ರಾಮನ ನಾಮಸ್ಮರಣೆಯನ್ನು ಸದಾ ಮಾಡುತ್ತಾ ಭಕ್ತರಿಗೆ ರಕ್ಷಣೆ ನೀಡುತ್ತಾನೆ. ಅವನು ಅಕಾಲದ ಜ್ಞಾನಿ, ಧರ್ಮದ ಮಾರ್ಗದರ್ಶಕ ಮತ್ತು ಭಕ್ತಿಯ ಪ್ರತೀಕ. ಒಂಬತ್ತು. ಹನುಮಂತನ ಗುಣಗಳು.
ಗುಣ ವಿವರಣೆ: ಶಕ್ತಿಶಾಲಿ, ಅಪಾರ ಬಲ, ಹಿಮಾಲಯ ಎತ್ತುವ ಶಕ್ತಿ. ಜ್ಞಾನಿ, ವೇದಗಳು, ಶಾಸ್ತ್ರಗಳ ಪಾಂಡಿತ್ಯ. ಭಕ್ತ, ಶ್ರೀರಾಮನಿಗೆ ಅತಿ ಪರಮ ಭಕ್ತ. ಶಿಷ್ಟಾಚಾರಿ, ಗಂಭೀರ ಮತ್ತು ನಿಯಮಿತ ವ್ಯಕ್ತಿತ್ವ. ಚಿರಂಜೀವಿ, ಸತತವಾಗಿ ಜೀವಿಸುತ್ತಿರುವ ಏಕೈಕ ವೀರ. ರಾಮನಿಗೂ ಹನುಮಂತನಿಗೂ ಮೊದಲ ಬಾರಿಗೆ ಭೇಟಿಯಾದದ್ದು ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಬರುತ್ತದೆ. ಈ ಸಂದರ್ಭ ಬಹಳ ಮಹತ್ವದ್ದು, ಏಕೆಂದರೆ ಇದೇ ಸಂದರ್ಭದಲ್ಲಿ ರಾಮನು ಹನುಮಂತನ ಶ್ರದ್ಧೆ, ಬುದ್ಧಿಮತ್ತೆ ಮತ್ತು ಭಕ್ತಿಯನ್ನು ಮೊದಲ ಬಾರಿಗೆ ಕಂಡು ಮೆಚ್ಚುತ್ತಾನೆ. ಹನುಮಂತ ಮತ್ತು ರಾಮನ ಮೊದಲ ಭೇಟಿಯ ಕಥೆ. ಸ್ಥಳ: ಋಷ್ಯಮುಖ ಪರ್ವತದ ಬಳಿ, ಕಿಷ್ಕಿಂಧಾ ರಾಜ್ಯದ ಅರಣ್ಯ ಪ್ರದೇಶ. ಪರಿಸ್ಥಿತಿ: ರಾಮ ಮತ್ತು ಲಕ್ಷ್ಮಣರು ಅರಣ್ಯವಾಸದಲ್ಲಿ ಇದ್ದಾಗ ರಾಕ್ಷಸ ರಾವಣನು ಸೀತಾಮಾತೆಯನ್ನು ಅಪಹರಿಸುತ್ತಾನೆ. ಸೀತೆಯ ಹುಡುಕಾಟದಲ್ಲಿ ರಾಮ ಮತ್ತು ಲಕ್ಷ್ಮಣರು ಸುಗ್ರೀವನ ಸಹಾಯಕ್ಕಾಗಿ ಕಿಷ್ಕಿಂಧಾಕ್ಕೆ ಬರುತ್ತಾರೆ. ಸುಗ್ರೀವನು ರಾಮನ ಬಗ್ಗೆ ತಿಳಿಯದೆ ಭಯಪಡುತ್ತಾನೆ ಮತ್ತು ತನ್ನ ಪ್ರಿಯ ಸೈನಿಕ ಹನುಮಂತನನ್ನು ದೂತನಾಗಿ ಕಳುಹಿಸುತ್ತಾನೆ. ಭೇಟಿ ಸನ್ನಿವೇಶ: ಹನುಮಂತನು ವೇಷ ಬದಲಿಸಿ ಬ್ರಾಹ್ಮಣನ ರೂಪದಲ್ಲಿ ರಾಮನ ಬಳಿ ಬರುತ್ತಾನೆ. ಹನುಮಂತನು ರಾಮನಿಗೆ ವಿನಯವಾಗಿ ಮಾತನಾಡುತ್ತಾನೆ, ರಾಮನ ಉದ್ದೇಶವನ್ನು ಕೇಳುತ್ತಾನೆ. ರಾಮನು ಅವನ ಜ್ಞಾನ, ಭಾಷಾ ಶೈಲಿ, ಶ್ರದ್ಧೆ ನೋಡಿ ಆಶ್ಚರ್ಯಪಡುವನು. ರಾಮನು ಲಕ್ಷ್ಮಣನಿಗೆ ಹೇಳುತ್ತಾನೆ, ಹನುಮಂತನು ಅಪಾರ ಜ್ಞಾನಿ. ಇಂತಹ ಶ್ರದ್ಧಾವಂತ ಮತ್ತು ಚಾತುರ್ಯವಂತನು ದೂತನಾಗಿರುವುದರಿಂದ ಸುಗ್ರೀವನು ಉತ್ತಮ ವ್ಯಕ್ತಿ ಎಂದು ಭಾಸವಾಯಿತು. ಆದಾಗಿನಿಂದ ಹನುಮಂತನು ರಾಮನ ಆಜ್ಞಾಕಾರಿ ಭಕ್ತನಾಗಿ ಇದ್ದನು. ರಾಮನು ಸಹ ಹನುಮಂತನನ್ನು ತನ್ನ ಪ್ರೀತಿಯ ಶಿಷ್ಯ, ಬಂಧು ಹಾಗೂ ಶ್ರೇಷ್ಠ ಭಕ್ತನಾಗಿ ಸ್ವೀಕರಿಸಿದನು. ಈ ಸಂಧಿ ಹೇಗೆ ಪ್ರಭಾವ ಬೀರಿತು? ರಾಮ ಹನುಮಂತನ ನಡುವಿನ ಬಾಂಧವ್ಯ ಅಷ್ಟು ಶಕ್ತಿವಂತವಾಗಿತ್ತು, ಅದು ರಾಮಾಯಣದ ನಾಯಕತ್ವ ಮತ್ತು ವಿಜಯಕ್ಕೆ ಮೂಲಭೂತ ಎನಿಸಿತು. ಇದರ ನಂತರವೇ ಸೀತಾಮಾತೆಯ ಹುಡುಕಾಟ, ಲಂಕಾ ದಹನ, ಸಂಜೀವಿನಿ ಪರ್ವತ ತರುವ ಘಟನೆ ಇವೆಲ್ಲವೂ ಸಾಧ್ಯವಾಯಿತು. ಹನುಮಂತನ ವಾನರ ಸೇನೆ ಎಂಬುದು ರಾಮಾಯಣದ ಪ್ರಮುಖ ಭಾಗಗಳಲ್ಲಿ ಒಂದು. ಹನುಮಂತನು ಸ್ವತಃ ಸುಗ್ರೀವನ ಆಜ್ಞಾಕಾರಿ ಸೇವಕನಾಗಿದ್ದರೂ ರಾಮನ ಕಾರ್ಯಕ್ಕಾಗಿ ವಾನರ ಸೇನೆಯಲ್ಲಿ ಪ್ರಮುಖ ನಾಯಕನಾಗಿ ಕಾರ್ಯನಿರ್ವಹಿಸಿದನು. ಈ ಸೇನೆ ಶ್ರೀರಾಮನಿಗೆ ಸೀತಾಮಾತೆಯ ಹುಡುಕಾಟದಿಂದ ಹಿಡಿದು ರಾವಣನ ಮೇಲೆ ಯುದ್ಧವರೆಗೆ ಅಪಾರ ಸೇವೆ ಸಲ್ಲಿಸಿತು. ವಾನರ ಸೇನೆಯ ಬಗ್ಗೆ ಮುಖ್ಯ ಮಾಹಿತಿ. ವಾನರ ಯೋಧರು ಯಾರು? ವಾನರ ಎಂದರೆ ಮಾನವ ಹಾಗೂ ವಾನರ, ಬಾನರ ಅಪೆ ಗುಣಗಳ ಮಿಶ್ರರೂಪದ ಜೀವಿಗಳು. ಇವರಿಗೆ ಭಗವಂತರು ವಿಶೇಷ ಶಕ್ತಿಗಳನ್ನು ಕೊಟ್ಟಿದ್ದರು ದೇವತೆಗಳು. ಎಲ್ಲ ವಾನರರೂ ರಾಮನ ಕಾರ್ಯಸಾಧನೆಗಾಗಿ ಹುಟ್ಟಿದವರೆಂದು ನಂಬಲಾಗುತ್ತದೆ. ಹನುಮಂತನ ಸ್ಥಾನ. ಹನುಮಂತನು ಈ ವಾನರ ಸೇನೆಯಲ್ಲಿ ಅಗ್ರಗಣ್ಯ ನಾಯಕ. ಅವನು ಚಾತುರ್ಯ, ಶಕ್ತಿ, ಶ್ರದ್ಧೆ ಮತ್ತು ಧೈರ್ಯದ ಮಾದರಿ. ಪರ್ವತಗಳನ್ನು ಹಾರುವ, ಶತ್ರು ಶಿಬಿರವನ್ನು ಧ್ವಂಸ ಮಾಡುವ ಶಕ್ತಿ ಅವನಿಗಿತ್ತು. ವಾನರ ಸೇನೆಯ ಪ್ರಮುಖ ನಾಯಕರು. ಹೆಸರು ವರ್ಣನೆ. ಸುಗ್ರೀವ ವಾನರ ರಾಜ, ಕಿಷ್ಕಿಂಧಾಧಿಪತಿ. ರಾಮನ Hanumant ವಾಯುಪುತ್ರ, ಸೇನೆಯ ಧೈರ್ಯಶಾಲಿ ನಾಯಕ. ಅಂಗದ ವಾಲಿ ಪುತ್ರ, ಯುವ ನಾಯಕ, ರಾಮನ ಪಕ್ಕದಲ್ಲಿದ್ದ. ನಳ ಮತ್ತು ನೀಲ ಸೇತುವೆ ನಿರ್ಮಾಣದ ತಂತ್ರಜ್ಞರು. ಜಾಂಬವಂತ ಭೂಮಿಯ ಪಾತಾಳದ ಭಕ್ತ, ವೃದ್ಧ ಗುರುವು, ಯುದ್ಧತಜ್ಞ. ಗಜ, ಗವಾಕ್ಷ, ಗವಯ, ಶರಭ ಇತರ ವಾನರ ಸೇನಾಪತಿಗಳು. ತಾರ ವಾಲಿಯ ಪತ್ನಿ, ಸುಗ್ರೀವನ ಸಮರ್ಥ ಸಲಹೆಗಾರ್ತಿ. ವಾನರ ಸೇನೆಯ ಕಾರ್ಯಗಳು. ಒಂದು. ಸೀತಾಮಾತೆಯ ಹುಡುಕಾಟ. ವಿವಿಧ ದಿಕ್ಕುಗಳಿಗೆ ದೂತರಾಗಿ ಹೋದರು. ಹನುಮಂತನು ದಕ್ಷಿಣ ದಿಕ್ಕಿಗೆ ಹೋಗಿ ಲಂಕೆಗೆ ಹಾರಿ ಸೀತಾಮಾತೆಯ ಬಗ್ಗೆ ತಿಳಿದು ಬಂದನು. ಎರಡು. ಸೇತುಬಂಧನ. ರಾಮೇಶ್ವರದಲ್ಲಿ ಸಮುದ್ರದ ಮೇಲೆ ಸೇತುವೆ ಕಟ್ಟಿದಾಗ ನಳನೀಲ ಮತ್ತು ಹನುಮಂತನು ಮಹತ್ತರ ಪಾತ್ರ ವಹಿಸಿದ್ದ. ಈ ಸೇತುವೆಯ ಮೂಲಕ ವಾನರ ಸೇನೆ ಲಂಕೆಗೆ ಪಾದಾರ್ಪಣೆ ಮಾಡಿತು. ಮೂರು. ಲಂಕಾ ಯುದ್ಧ. ರಾಮ ರಾವಣ ಯುದ್ಧದಲ್ಲಿ ವಾನರರು ಮಹಾಶೂರತೆಯಿಂದ ಯುದ್ಧ ಮಾಡಿದರು. ವಾನರ ಸೇನೆಗೆ ಯಾವುದೇ ಶಸ್ತ್ರಾಸ್ತ್ರಗಳಿಲ್ಲದಿದ್ದರೂ ಶಕ್ತಿಯಿಂದ, ಬುದ್ಧಿಯಿಂದ ಹಾಗೂ ರಾಮಭಕ್ತಿಯಿಂದ ರಾಕ್ಷಸರನ್ನು ಸೋಲಿಸಿದರು.